ರಾಷ್ಟ್ರೀಯ ರಕ್ತನಾಳ ರೋಗ ಜಾಗೃತಿ ದಿನ. ಆಸ್ಟರ್ ಸಿಎಂಐ ಆಸ್ಪತ್ರೆಯಿಂದ ಮಧುಮೇಹಿ ಪೀಡಿತ ಕಾಲು ನಿರ್ವಹಣೆಗೆ ಎಐ ತಂತ್ರಜ್ಞಾನ ಚಾಲಿತ ಪರಿಹಾರಗಳು, ಅಂಗಚೇತನ ಮುಕ್ತ ಭವಿಷ್ಯದ ಕಡೆಗೆ ಒಂದು ಹೆಜ್ಜೆ. ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ರಕ್ತನಾಳ ರೋಗ ಜಾಗೃತಿ ದಿನದ ನೆನಪಿಗಾಗಿ ಆಸ್ಟರ್ ಸಿಎಂಐ ಆಸ್ಪತ್ರೆ ಬೆಂಗಳೂರು ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಮುಡಿಪಾಗಿಟ್ಟಿರುವ ಡಯಾಬಿಟಿಕ್ ಫುಟ್ ಕೇರ್ ಕ್ಲಿನಿಕ್ ಉದ್ಘಾಟಿಸಿದೆ. ಮಧುಮೇಹಕ್ಕೆ ತುತ್ತಾಗಿರುವ ಕಾಲಿಗೆ ಸಂಬಂಧಿಸಿದ ವಿವಿಧ ಸಮಸ್ಯೆಗಳನ್ನು ತಡೆಯಲು ಮತ್ತು ನಿರ್ವಹಿಸಲು ಕ್ಲಿನಿಕ್ ಸಮಗ್ರ ಸೇವೆಯನ್ನು ನೀಡುತ್ತದೆ. ಇದರಿಂದಾಗಿ ಅಂಗಚೇತನ ಅಪಾಯವನ್ನು ಕಡಿಮೆ ಮಾಡಬಹುದು ಮತ್ತು ರೋಗಿಗಳ ಜೀವನ ಗುಣಮಟ್ಟವನ್ನು ಹೆಚ್ಚಿಸಬಹುದು. ಮಧುಮೇಹ ಪ್ರಪಂಚದಾದ್ಯಂತ ಅಂಗಚೇತನಕ್ಕೆ ಒಂದು ಪ್ರಮುಖ ಕಾರಣ. ಇದು ಸಾಮಾನ್ಯವಾಗಿ ಕಾಲು ಹುಣ್ಣುಗಳಿಂದ ಉಂಟಾಗುತ್ತದೆ. ಮಧುಮೇಹ ಪೀಡಿತ ಆರೈಕೆ ಮಾಡುವ ಸಾಂಪ್ರದಾಯಿಕ ವಿಧಾನಗಳಲ್ಲಿ ಹಲವಾರು ಇತಿಮಿತಿಗಳಿವೆ. ಇದರಿಂದ ಸಾಮಾನ್ಯವಾಗಿ ಅತ್ಯುತ್ತಮ ಫಲಿತಾಂಶ ಸಾಧ್ಯವಾಗುವುದಿಲ್ಲ. ಆಸ್ಟರ್ ಸಿಎಂಐ ಆಸ್ಪತ್ರೆ ಅಡಿ ಸಮಗ್ರ ಮತ್ತು ರೋಗಿ ಕೇಂದ್ರಿತ ಪರಿಹಾರ ನೀಡುವ ಮೂಲಕ ಈ ನಿರ್ಣಾಯಕ ಸಮಸ್ಯೆಯನ್ನು ಪರಿಹರಿಸುವ ಗುರಿ ಹೊಂದಿದೆ. ರೋಗಿಯ ಪಾದಗಳನ್ನು ಸ್ಕ್ಯಾನ್ ಮಾಡುವ ಮೂಲಕ ಮತ್ತು ಎಐ ಲೆಕ್ಕ ಪದ್ಧತಿಯಲ್ಲಿ ಮಾಹಿತಿಯನ್ನು ವಿಶ್ಲೇಷಿಸುವ ಮೂಲಕ ಕ್ಲಿನಿಕ್ ಅಗತ್ಯಕ್ಕೆ ಅನುಸಾರವಾಗಿ ಪಾದರಕ್ಷೆಯನ್ನು ರಚಿಸುತ್ತದೆ. ಅದು ದುರ್ಬಲ ಪ್ರದೇಶಕ್ಕೆ ಬೀಳುವ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಹುಣ್ಣಾಗುವುದನ್ನು ಕಡಿಮೆ ಮಾಡುತ್ತದೆ ಮತ್ತು ಬೇಗ ಗುಣಮುಖವಾಗಲು ಕಾರಣವಾಗುತ್ತದೆ. ಈ ನವೀನ ವಿಧಾನ ಅಂಗಚೇತನ ಅಪಾಯವನ್ನು ಕಡಿಮೆ ಮಾಡುತ್ತದೆ ಹಾಗೂ ಮಧುಮೇಹಿ ರೋಗಿಗಳ ಜೀವನದ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಭಾರತ ದೇಶ ಮಧುಮೇಹವೆಂಬ ಸಾಂಕ್ರಾಮಿಕ ರೋಗವನ್ನು ಎದುರಿಸುತ್ತಿದೆ. ಇದು ಅಪಾಯಕಾರಿ ಪ್ರಮಾಣದಲ್ಲಿ ಕಾಲಿನಲ್ಲಿ ಹುಣ್ಣು ಮತ್ತು ಅಂಗಚೇತನಗಳಿಗೆ ಕಾರಣವಾಗುತ್ತಿದೆ. ನಮ್ಮ ಹೊಸ ಡಯಾಬಿಟಿಕ್ ಫುಟ್ ಕೇರ್ ಕ್ಲಿನಿಕ್ ಪಾದದ ಹುಣ್ಣುಗಳನ್ನು ಪರಿಹರಿಸುವಲ್ಲಿ ಮತ್ತು ತಡೆಗಟ್ಟುವಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕೃಷ್ಣ ಚೈತನ್ಯ. ನಾನು ಒಬ್ಬ lead consultant vascular surgeon and endovascular surgeon, Aster C M I ಆಸ್ಪತ್ರೆ, ಬೆಂಗಳೂರು. ಇವತ್ತು ನಾವು ನ್ಯಾಷನಲ್ ವ್ಯಾಸ್ಕ್ಯುಲರ್ ಅವೇರ್ನೆಸ್ ಡೇ ಪರವಾಗಿ ನಮ್ಮ ಆಸ್ಟರ್ ಸಿ ಎಂ ಐ ಆಸ್ಪತ್ರೆಯಲ್ಲಿ ಆಸ್ಟರ್ ಡಯಾಬಿಟಿಕ್ ಫುಟ್ ಕ್ಲಿನಿಕ್ ಅನ್ನು ಲಾಂಚ್ ಮಾಡಿದ್ದೇವೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಸಾಕಷ್ಟು ಡಯಾಬಿಟಿಕ್ ಪಾಪ್ಯುಲೇಷನ್ ನಮ್ಮ ದೇಶದಲ್ಲಿ ಆಲ್ರೆಡಿ ಇದೆ. ಆಲ್ಮೋಸ್ಟ್ ಎಪ್ಪತ್ತೇಳರಿಂದ ಎಂಬತ್ತು ಮಿಲಿಯನ್ ಡಯಾಬಿಟಿಕ್ಸ್ ನಮ್ಮ ದೇಶದಲ್ಲಿದ್ದಾರೆ. ಅದು ಬೆಂಗಳೂರಿನಲ್ಲಿ ಅದ್ ಸ- ಒಂದು ಇಪ್ಪತ್ತು ಲಕ್ಷ ಡಯಾಬಿಟಿಕ್ ಪಾಪ್ಯುಲೇಷನ್ ಇದೆ. ಅದರಲ್ಲಿ ಮೂರ್ ಲಕ್ಷ ಜನರವರೆಗೂ ಡಯಾಬಿಟಿಕ್ ಫುಟ್ ತೊಂದರೆಯಿಂದ ನರಳುತ್ತಿದ್ದಾರೆ. ಇದರಲ್ಲಿ ಸಾಕಷ್ಟು ಜನಕ್ಕೆ ಅವರಿಗೆ ರಕ್ತನಾಳದ ತೊಂದರೆ ಇದೆ ಅಂತ ಗೊತ್ತಿರೋದಿಲ್ಲ. ಗಾಯಗಳಾದಾಗ, ಗಾಯಗಳು ವಾಸಿ ಆಗದೆ ಇದ್ದಾಗ, ಇಲ್ಲ ಬೆರಳಿಗೆ ತೊಂದರೆ ಆದಾಗ ಅವರಿಗೆ ವ್ಯಾಸ್ಕ್ಯುಲರ್ ಪ್ರಾಬ್ಲಮ್ ಇದೆ ಅಂತ ಅರಿವು ಬರುತ್ತೆ. ಸೊ ಇವತ್ತು ನಮ್ಮ ಈ ಡಯಾಬಿಟಿಕ್ ಫುಟ್ ಕ್ಲಿನಿಕ್ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ತೊಂದರೆ ಆದವ್ರಿಗೆ ನಾವು ಸಂಪೂರ್ಣ ಟ್ರೀಟ್ಮೆಂಟ್, ಅಂದ್ರೆ ಸಂಪೂರ್ಣ ಕೇರ್, ಅವ್ರದ್ದು ಶುಗರ್ ಕಂಟ್ರೋಲ್ ಎಂಡೋಕ್ರನಾಲಜಿ ಡಿಪಾರ್ಟ್ಮೆಂಟ್ ಇಂದ ಆಗ್ಬೋದು, ಅವರಿಗೆ ಬೆರಳಿನ ತೊಂದರೆ ಆಗಿದ್ರೆ ಆ ತೊಂದರೆ ತಕ್ಕನಾಗಂತ ಟ್ರೀಟ್ಮೆಂಟ್ ಇರ್ಬೋದು, ರಕ್ತನಾಳದ ತೊಂದರೆ ಇದೆ, ರಕ್ತನಾಳದ ರಕ್ತ ಸಂಚಾರ ಇಂಪ್ರೂವ್ ಮಾಡುವಂತ ಟ್ರೀಟ್ಮೆಂಟ್ ಇರ್ಬೋದು, ಅವರಿಗೆ ಗಾಯಗಳಿದ್ದಾಗ ಗಾಯ ವಾಸಿ ಮಾಡುವಂತ ಟ್ರೀಟ್ಮೆಂಟ್ ಇರ್ಬೋದು. ಇಷ್ಟಕ್ಕೆ ಅಲ್ಲ, ಇನ್ನು ಮುಂದೆ ಅರಿಬೇಕು ನಾವು, ಅವ್ರಿಗೆ ಆಗಿರುವಂತ ತೊಂದರೆ ಮತ್ತೆ ಆಗದೆ ಇರೋದಕ್ಕೆ ಅವರಿಗೆ ಒಂದು completely technologically driven solution for offloading ಅಂತ ಹೇಳಿದ್ರೆ, ಇವತ್ತು ನಾವೊಂದು ಒಂದು ಎ ಐ powered software ಮುಖಾಂತರ ಅವ್ರದ್ದು ಪಾದನ ಸಂಪೂರ್ಣವಾಗಿ ಸ್ಕ್ಯಾನ್ ಮಾಡಿ ಅವರಿಗೆ ತಕ್ಕನಾಗಿರುವಂತ ಒಂದು ಫುಟ್ವೇರ್ ಸೊಲ್ಯೂಷನ್, ಅಂದ್ರೆ ಅವರು ಅವ್ರಿಗೆ ಅವ್ರಿಗೆ ಸೆನ್ಸೇಷನ್ ಇಲ್ಲದೆ ಇರೋದ್ರಿಂದ ಅವ್ರಿಗೆ ತಕ್ಕನಾಗಿರುವಂತ ಒಂದು ಫುಟ್ವೇರ್ ನ ಡಿಸೈನ್ ಮಾಡಿ ಮುಂದಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಮಾಡ್ಲಿಕ್ಕಾಗಿ ಇವತ್ತು ಒಂದು ಡಯಾಬಿಟಿಕ್ ಫುಟ್ ಕ್ಲಿನಿಕ್ ನ ನಾವು ಇವತ್ತು ಇನಾಗ್ರೇಟ್ ಮಾಡ್ತಾ ಇದ್ದೀವಿ. Thank you.